Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ಅದೆಷ್ಟೋ ಜೀವ ಸಂಕುಲಗಳಿಗೆ ಆಶ್ರಯ ನೀಡಿರುವ ಭೂಮಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಭೂಮಿ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಪರಿಸರದ ಮೇಲೆ ಮನುಷ್ಯನ ಪ್ರಹಾರ ಹೆಚ್ಚುತ್ತಿರುವುದರಿಂದ ಸದ್ಯದ ದಿನಗಳಲ್ಲಿ ಪರಿಸರವನ್ನು ರಕ್ಷಿಸುವ ತೀವ್ರ ಅಗತ್ಯತೆ ಇದೆ. ಸಾರ್ವಜನಿಕರ ಸಹಭಾಗಿತ್ವ ಮತ್ತು ದೈನಂದಿನ ಜೀವನದಲ್ಲಿ ಸಕಾರಾತ್ಮಕ ಕ್ರಮಗಳ ಅಳವಡಿಕೆಯಿಂದ ಮಾತ್ರ ಪರಿಸರವನ್ನು ಸ್ವಚ್ಛಗಿಡಲು ಸಾಧ್ಯ. ಪರಿಸರ ಸ್ವಚ್ಛವಾಗಿದ್ದರೆ ಮಾತ್ರ ಭೂಮಿಯನ್ನು ರಕ್ಷಿಸಲು ಸಾಧ್ಯ. ಹಾಗಾಗಿ ಇವತ್ತಿನಿಂದಲೇ ಭೂಮಿಗೆ ಮಾರಕವಾದ ವಸ್ತುಗಳ ಬಳಕೆಯನ್ನ ಪ್ರತಿಯೊಬ್ಬರೂ ಕೈಬಿಡೋಣ, ಪರಿಸರವನ್ನ ಸ್ವಚ್ಛವಾಗಿಡಿಸೋಣ ಎಂದರು. ಅಧ್ಯಕ್ಷತೆ ವಹಿಸಿದ್ದ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲ್ಗತಿಯವರು ಮಾತನಾಡಿ, ಭೂಮಿ ವಿನಾಶದ ಹಂತಕ್ಕೆ ತಲುಪುತ್ತಿದೆ. ಇದರಿಂದ ತಪ್ಪಿಸಲು ವಿಶ್ವ ಭೂಮಿ ದಿನವನ್ನು ಆಚರಿಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಆದರೆ ಮನುಷ್ಯ ಮಾತ್ರ ಭೂಮಿಗೆ ಮಾರಕವಾದ ವಸ್ತುಗಳ ಬಳಕೆಯನ್ನ ಕಡಿಮೆ ಮಾಡುತ್ತಿಲ್ಲ. ಹೀಗೆ ಮುಂದುವರಿದರೆ ಮುಂದೊಂದು ದಿನ ಘೋರ ಸವಾಲನ್ನ ಎದುರಿಸುವ ಸಂದರ್ಭ ಬಂದು ಒದಗುವುದರಲ್ಲಿ ಸಂಶಯವಿಲ್ಲ. ಕಾರಣ ನಾವೆಲ್ಲರೂ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಎಂದರು. ನ್ಯಾಯವಾದಿ ಎಸ್.ಎಸ್. ಬಿರಾದಾರ್ ವಿಶೇಷ ಉಪನ್ಯಾಸ ನೀಡಿದರು. ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳ್ಗಡ, ಅಪರ ಸರ್ಕಾರಿ ವಕೀಲರಾದ ಎಚ್.ಎಲ್. ಸರೂರ್, ಕಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ, ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್, ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ದರ್ಕಾರ್, ಹಿರಿಯ ನ್ಯಾಯವಾದಿಗಳಾದ ಜೆ.ಎ. ಚಿನ್ವಾರ್, ಬಿಆರ್ ನಾಡಗೌಡರ್, ನ್ಯಾಯವಾದಿಗಳಾದ ಎಚ್.ಟಿ. ಪೂಜಾರಿ, ಎಂಎಲ್ ರಿಸಾಲ್ದಾರ್, ಶೋಭಾ ಪಾಟೀಲ್, ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಾಂತೇಶ್ ಹಚರೆಡ್ಡಿ, ಇಸಾಕ್ ಬಂಟಿ ಸೇರಿದಂತೆ ಮತ್ತಿತರರು ಇದ್ದರು. ಹಿರಿಯ ನ್ಯಾಯವಾದಿ ಎನ್ಆರ್ ಮುಕಾಶಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಶುಭಾಶಯಗಳನ್ನ ಹಾಗೂ ತಮಗೆಲ್ಲ ಗೊತ್ತಿದೆ ಭೂಮಿ ಅಂದ್ರೆ ಏನು, ಯಾಕೆ ನಾವು ಭೂಮಿ ದಿನವನ್ನ ಆಚರಣೆ ಮಾಡಬೇಕು ಎನ್ನುವ ಒಂದು ಪ್ರಾಮುಖ್ಯತೆಯನ್ನ ತಿಳಿಸಿಕೊಳ್ಳುವ ಸಲುವಾಗಿ ಈ ಒಂದು ಭೂಮಿ ದಿನಾಚರಣೆಯನ್ನ ಆಚರಿಸುವಂತಹ ಒಂದು ಅನಿವಾರ್ಯತೆಯನ್ನ ಸೃಷ್ಟಿಸಿಕೊಂಡಿದ್ದೇವೆ. ಹಿಂದಿನ ದಿನಗಳಲ್ಲಿ ನಾವು ವಿಶ್ವ ಭೂಮಿ ದಿನವನ್ನ ಆಚರಣೆ ಮಾಡುವಂತಹ ಒಂದು ಪ್ರಶ್ನೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಭೂಮಿ ದಿನವನ್ನ ನಾವು ಯಾಕೆ ಆಚರಣೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಹೇಳುವುದಾದ್ರೆ, ಇತ್ತೀಚಿನ ದಿನಗಳಲ್ಲಿ ಔದ್ಯೋಗೀಕರಣ ಹೆಚ್ಚಾಗಿ ಪ್ಲಾಸ್ಟಿಕ್ ಬಳಕೆಗಳು ಹೆಚ್ಚಾಗಿರುವುದರಿಂದ ಈ ಭೂಮಿಯ ಅವನತಿ ಆಗುವ ಒಂದು ಸಾಧ್ಯತೆ ಜನರಲ್ಲಿ ಈ ಭೂಮಿಯನ್ನ ಸಂರಕ್ಷಿಸುವುದು ಮತ್ತು ಕಾಪಾಡುವುದು ಯಾವ ರೀತಿ ಎನ್ನುವ ಬಗ್ಗೆ ಅರಿವನ್ನು ಮೂಡಿಸುವ ಸಲುವಾಗಿ ವಿಶ್ವ ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಭೂಮಿಯಲ್ಲಿ ನಾವು ಭೂಮಿಯನ್ನ ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ಅದನ್ನ ಸಂರಕ್ಷಿಸಬೇಕು ಮತ್ತು ಅದನ್ನು ಸಂರಕ್ಷಿಸಿಕೊಳ್ಳಲು ನಾವು ಯಾವ್ಯಾವ ಆಯಾಮಗಳನ್ನ ಬಳಕೆ ಮಾಡಬೇಕು ಎಂಬ ಬಗ್ಗೆ ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರು ಅದರ ಬಗ್ಗೆ ತಿಳಿಸಿಕೊಳ್ಳಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಮಾಲಗತ್ತಿ ಅವರು ಸಹಿತ ವಿಶ್ವ ಭೂಮಿ ದಿನವನ್ನು ಕುರಿತು ಹೆಚ್ಚಿಗೆ ಮಾತನಾಡಲಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಭೂಮಿಗೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದೇವೆ. ನಾವು ತಾಯಿಗೆ ಯಾವ ರೀತಿ ಗೌರವವನ್ನು ಸಲ್ಲಿಸ್ತೇವೆ, ಹಾಗೆ ಭೂಮಿಯನ್ನು ಕಾಪಾಡುವುದು ಸಹಿತ ನಮ್ಮೆಲ್ಲರಿಂದ ಜವಾಬ್ದಾರಿ ಎಂದು ಹೇಳ್ತಾ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಉದ್ಘಾಟನೆ ಮಾಡಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಗೆಲ್ಲರಿಗೂ ಮತ್ತು ವೇದಿಕೆ ಮೇಲೆ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.
ಈ ವಿಶ್ವ ಭೂಮಿ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಈ ಭೂಮಿ ದಿನಾಚರಣೆ ಮಾಡಬೇಕು ಅಂತ ಸ್ಯಾನ್ 1969ರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ನಡೆದಂತ ಯುನೆಸ್ಕೋ ಸಮ್ಮೇಳನದಲ್ಲಿ ವಿಚಾರ ಮಾಡಲಾಗಿ, ಇವತ್ತಿನ ದಿನ ಭೂಮಿ ನಾಶವಾಗ್ತದೆ, ಭೂಮಿ ನಶಿಸಿ ಹೋಗ್ತಾ ಇದೆ, ಅದನ್ನ ಸಂರಕ್ಷಣೆ ಮಾಡಬೇಕು, ಅದನ್ನ ಉಳಿಸ್ಕೋಬೇಕು ಅನ್ನುವ ವಿಚಾರವನ್ನ ಅಲ್ಲಿಯ ಅಮೆರಿಕದ ಸೆನೆಟಿಕ್ ಗೆಲಾರ್ಡ್ ನೆಲ್ಸನ್ ಅನ್ನುವ ಒಬ್ಬ ವ್ಯಕ್ತಿ ಪ್ರಸ್ತಾಪ ಮಾಡಿದಾಗ, ಹೌದು, ನಾವು ಭೂಮಿಯನ್ನ ವಿನಾಶದ ಅಂಚಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ, ಹೀಗೆ ಹೋದರೆ ಒಂದಿಲ್ಲ ಒಂದು ದಿನ ಭೂಮಿ ಉಳಿಯಲಿಕ್ಕಿಲ್ಲ ಅನ್ನುವ ನಿರ್ಧಾರಕ್ಕೆ ಬಂದು 1969ರಲ್ಲಿ ವಿಶ್ವ ಭೂಮಿ ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಆ ಸಭೆಯಲ್ಲಿ ನಿರ್ಧಾರ ಮಾಡಿ 1970ರಿಂದ ಎಲ್ಲ ದೇಶಗಳಲ್ಲಿ ಈ ಭೂಮಿ ದಿನವನ್ನ, ಅಂದ್ರೆ ಇವತ್ತು 55ನೆಯ ಭೂಮಿ ದಿನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಭೂಮಿ ದಿನದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಭೂಮಿಯನ್ನ, ಅಂದ್ರೆ ಈ ಭೂಮಿಯನ್ನ ನಾವು ನಮ್ಮ ಹಡೆದ ತಾಯಿಯನ್ನ ತಾಯಿ ಅಂತ ಕರಿತೀವಿ. ಆದ್ರೆ ನಮ್ಮಲ್ಲೆಲ್ಲ ಹೊತ್ತುಕೊಂಡು ನಿಂತಂತ ಈ ಭೂಮಿ ನಮಗೆಲ್ಲರಿಗೂ ಮಹಾತಾಯಿಯಾಗಿ ಅವಳು ನಮಗ್ ಕಾಣ್ತಾ ಇದ್ದಾಳೆ. ಈ ಭೂಮಿಯಲ್ಲಿ ಸಾಕಷ್ಟು ಜೀವಿಗಳನ್ನ ಅದು ಹೊತ್ತುಕೊಂಡು ನಮ್ಮನ್ನ ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಆದ್ರೆ ಆ ಭೂಮಿಯನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮಷ್ಟಕ್ಕೆ ನಾವೇ ವಿಮರ್ಶನೆ ಮಾಡಿಕೊಳ್ಬೇಕು, ವಿಚಾರವನ್ನ ಮಾಡಬೇಕು. ಮನುಷ್ಯ ಇವತ್ತಿನ ದಿವಸ ಭೂಮಿಯ ಮೇಲೆ ಸಾಕಷ್ಟು ದೌರ್ಜನ್ಯವನ್ನ ಮಾಡುತ್ತಿದ್ದರಿಂದ ಈ ಭೂಮಿ ವಿನಾಶದ ಅಂಚಿನಲ್ಲಿ ಕಾಣ್ತಾ ಇದೆ. ವಿಶ್ವ ಭೂಮಿ ಮತ್ತು ಪರಿಸರ ಒಂದಕ್ಕೊಂದು ಸಂಬಂಧಿಸಿದ ವಿಷಯಗಳು. ಎಲ್ಲಿ ಪರಿಸರ ನಾವು ಚೆನ್ನಾಗಿ ಇಟ್ಟುಕೊಳ್ತೀವಿ, ಅಲ್ಲಿ ಭೂಮಿಯನ್ನ ಉಳಿಸಲಿಕ್ಕೆ ಶಕ್ತಿ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಭೂಮಿ ದಿನಾಚರಣೆಯನ್ನ ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತ ಒಂದು ಅರಿವನ್ನು ತಮ್ಮೆಲ್ಲ ಜನ ಸಮುದಾಯಕ್ಕೆ ತಿಳಿಸುವಗೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಮೊಟ್ಟ ಮೊದಲನೆಯದಾಗಿ ಭೂಮಿ ಭೂಮಿ ಏನಪ್ಪ ಅಂದ್ರ ಭೂಮಿಯನ್ನ ತಾಯಿಗೆ ಹೋಲಿಸಿದ್ದಾರೆ. ಅದಕ್ಕೆ ಭೂಮಿ ಭೂಮಿ ಅಂದ್ರೆ ತಾಯಿ, ತಾಯಿ ಅಂದ್ರೆ ಭೂಮಿ. ಈ ಒಂದು ಭೂಮಿ ದಿನಾಚರಣೆಯನ್ನ ಯಾವ ರೀತಿಯಾಗಿ ಇವತ್ತಿನ ದಿನಮಾನಗಳಲ್ಲಿ ಇದು ಭೂಮಿಯನ್ನು ನಾವು ಹೇಗೆ ಸಂರಕ್ಷಣೆ ಮಾಡ್ತೀವಿ, ಯಾವ ರೀತಿಯಾಗಿ ಏನಪ್ಪ ಅಂದ್ರ ಅವನತಿನೇ ಆಗ್ತಾ ಇದೆ, ಇವತ್ತೇನಪ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ ಅಂತ ಒಂದು ನಿರ್ಲಕ್ಷ್ಯ ಮಾಡಬಾರ್ದು. ಯಾವ ರೀತಿಯಾಗಿ ನಾನು ಭೂಮಿಯನ್ನು ನಾವು ಏನಪ್ಪ ಅಂದ್ರ ಪಾಲನೆ ಪೋಷಣೆ ಮಾಡಬೇಕು, ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕು ಅನ್ನುವಂತ ಒಂದು ವಿಷಯ ಏನಪ್ಪ ಅಂದ್ರೆ ಇವತ್ತಿನ ದಿವಸ ತಮಗೆಲ್ಲರಿಗೂ ತಿಳಿಪಡಿಸಿದಾಗೆ. ಇವತ್ತಿನ ದಿವಸ ಸಾಮಾನ್ಯವಾಗಿ ಯಾಕೆ ಈ ಭೂಮಿ ಏನಪ್ಪ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಲ್ಲ ಅಂತ ಹೇಳ್ತಾರೆ. ಅದಕ್ಕೇನಪ್ಪ ಅಂದ್ರ ಈ ವಿಶ್ವ, ಈ ಎಲ್ಲ ಏನಪ್ಪ ಅಂದ್ರ ಈ ವಿಶ್ವ ಬ್ರಹ್ಮಾಂಡವೇನಪ್ಪ ಅಂದ್ರ ಇವತ್ತಿನ ದಿವಸ ತಾಯಿನೇ ಶ್ರೇಷ್ಠ ಅಂತ, ತಂದೆ ಶ್ರೇಷ್ಠ ಅನ್ಲಿಲ್ಲ. ಯಾಕಂದ್ರೆ ತಾಯಿಯ ನೋವು ಇವತ್ತ ಸಾಮಾನ್ಯವಾಗಿ ಒಂದು ಮಗು ಜನಿಸಬೇಕು 9 ತಿಂಗಳು ಏನಪ್ಪ ಅಂದ್ರ ಯಾವ ರೀತಿಯಾಗಿ ಪಟ್ಟು ಆ ಮಗುವನ್ನ ತನ್ನ ಒಡಲಲ್ಲಿ ಇಟ್ಟುಕೊಂಡು ಏನಪ್ಪ ಅಂದ್ರ ತಾಯಿ ಆ ಮಗುವನ್ನು ಸಂರಕ್ಷಣೆ ಮಾಡಿ ಭೂಮಿಗೆ ಏನಪ್ಪ ಅಂದ್ರೆ ತರ್ತಾಳೆ. ಎಷ್ಟೊಂದು ಆ ತಾಯಿಗೆ ಏನಪ್ಪ ಅಂದ್ರ ಯಾವ ರೀತಿಯಾಗಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.